ಮಹಿಳೆ ಅಂದ ತಕ್ಷಣ ನನಗೆ ನನ್ನ ಅತ್ಯಂತ ಪ್ರೀತಿಯ ಒಂದು ವಿಷಯ ಅಥವಾ ವಿಚಾರ ಅಂದ್ರೆ ಮಹಿಳೆ ನನ್ನ ಪುಣ್ಯನೂ ಏನೋ ಗೊತ್ತಿಲ್ಲ ರಾಜ್ಯ ಆದ್ರೆ ಅದಕ್ಕಿಂತ ಮುಂಚೆ ನಾನು ಕನಕಪುರದ ಎಲ್ಲ ನನ್ನ ಮಹಿಳೆಯರಿಗೆ ಅಕ್ಕ ತಂಗಿಯರಿಗೆ ತಾಯಂದರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ ನೀವೇನು ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಈ ಭಾಷೆ ನಿಜವಾಗ್ಲೂ ಹೇಳ್ತೀನಿ ಇವತ್ತು ಏನಾದ್ರೂ ನಾವು ಮಂತ್ರಿ ಆಗಿದ್ದೀವಿ ರಾಜ್ಯದಲ್ಲಿ ಸರ್ಕಾರ ಬಂದಿದೆ ಕಾಂಗ್ರೆಸ್ ಪಕ್ಷ ಇವತ್ತು ಆಡಳಿತ ನಡೆಸ್ತಾ ಇದೆ ಅಂತಂದ್ರೆ ಅದಕ್ಕೆ ದೊಡ್ಡ ಹೆಜ್ಜೆ ಅಥವಾ ಕೈ ಜೋಡಿಸಿದ್ದು ಡಿ ಕೆ ಶಿವಕುಮಾರ್ ಸಾಹೇಬ್ರು ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇವೆ ಬಂಧುಗಳೇ ಇವತ್ತೇನು ನಾವು ಐದು ಗ್ಯಾರಂಟಿ ಬಗ್ಗೆ ಮಾತನಾಡ್ತೀವಿ ಏನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತನಾಡ್ತೀವಿ ಈ ಐದು ಗ್ಯಾರಂಟಿ ಅದು ಆಗಿರಬಹುದು ಆಗಿರಬಹುದು ಶಕ್ತಿ ಆಗಿರಬಹುದು ಅನ್ನಭಾಗ್ಯ ಆಗಿರಬಹುದು ಅಥವಾ ಯುವ ನಿಧಿ ಆಗಿರಬಹುದು ಈ ಐದು ಗ್ಯಾರಂಟಿಗಳ ಪಿತಾಮಹ ಡಿ ಕೆ ಶಿವಕುಮಾರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಯಾಕಂತಂದ್ರೆ ಮಹಿಳಾ ಮುಖಂಡರನ್ನ ಮಾತನಾಡಿಸಿ ಮೀಟಿಂಗ್ ಮಾಡಿ ನಾ ನಾಯಕಿ ಅನ್ನುವಂತ ಕಾರ್ಯಕ್ರಮದಲ್ಲಿ ಈ ಒಂದು ನಮ್ಮ ರಾಜ್ಯದ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ನಾವು ಮಾಡಬೇಕು ಅಂತ ಹೇಳಿ ಯಾರಾದರೂ ಡಿಸಿಜನ್ ತಗೊಂಡ್ರೆ ಅದು ಡಿ ಕೆ ಶಿವಕುಮಾರ್ ಸಾಹೇಬರು ಅಂತ ಬಹಳ ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಇಪ್ಪತ್ತು ೇವ್ ಅಂತ ಹೇಳಿದೆ ನನಗೆ ಆಗಬೇಕು ನನ್ನ ಇಲಾಖೆಯಿಂದ ತೊಂಬತ್ ನಾಲ್ಕು ಪರ್ಸೆಂಟ್ ಅಂದ್ರೆ ಬಹುಶಃ ಕನಕ್ಪುರ ಕ್ಷೇತ್ರದಲ್ಲಿ ನಾನಿವತ್ತು ಅಂಕೆ ಸಂಖ್ಯೆಗಳನ್ನ ತರಿಸಕೊಂಡೆ ಎಪ್ಪತ್ಮೂರ್ ಸಾವಿರ ಏಳ್ನೂರ ಅರವತ್ತೊಂದು ಒಂದು ಯಾವಿಲ್ಲ ಯಾಕಂತಂದ್ರೆ ಅಂದ್ರೆ ಸಾವಿರ ಎಷ್ಟು ಎಷ್ಟು ಕೋಟಿ ಆಯ್ತು ಒಂದ್ ತಿಂಗಳಿಗೆ ಕನಕಪುರಕ್ಕೆ ಸರ್ ಹಂಡ್ರೆಡ್ ಅಂಡ್ ಫೋರ್ಟಿ ನೂರ ನಲ್ವತ್ತು ಕೋಟಿ ನೀವ್ ಅರ್ಥ ಮಾಡ್ಕೊಳ್ಳಿ ಇದು ಅಭಿವೃದ್ಧಿ ನ್ ಅವ್ರನ್ನು ಕೂಡ ಅವ್ರು ನೆನೆಸ್ಬೇಕಾಗುತ್ತೆ ಯಾಕಂದ್ರೆ ಅವರ ಜೊತೆ ಕೈ ಜೋಡಿಸಿ ಇಡೀ ಕನಕಪುರ ಕ್ಷೇತ್ರವನ್ನ ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿಯಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂತಂದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ